ನಮಸ್ಕಾರ, welcome back to Aruna Textile factory out. ನಿಮಗೆ ಸ್ವಾಗತ ಕೇಸ್ಕೊಂತೀನಿ. ಈ ವಿಡಿಯೋ ಅಲ್ಲಿ ಕಸ್ಟಮರ್ದು ಇವಾಗ ಎಷ್ಟೊಂದು ಡಿಮಾಂಡ್ ಐತೆ ಮಾರ್ಕೆಟಲ್ಲಿ, ಯಾವ ಡ್ರೆಸ್ಸಸ್ ಬೇಕು ಅವ್ರಿಗೆ, ರೆಡಿಮೇಡ್ ಬೇಕಾ ಇಲ್ಲಿ ಅನ್ಸ್ಟಿಚ್ ಬೇಕಾ? ಇವತ್ತು ಈ ವಿಡಿಯೋಲಿ ನಾನು ನಿಮಗೆ ಶೋ ಮಾಡ್ತೀನಿ ಡ್ರೆಸ್ ಮೆಟೀರಿಯಲ್ ಅಲ್ಲಿ ರೆಡಿಮೇಡ್ ಕಾನ್ಸೆಪ್ಟ್ ಅಲ್ಲಿ ಪಾಕಿಸ್ತಾನಿ suit. ಯಾಕಂದ್ರೆ ಇವಾಗ ರಂಜಾನ್ ಈದಲ್ಲಿ ಬರ್ತೀವ, ವಿಡಿಯೋಲಿ ನೋಡ್ತೀನಿ ಅಂದ್ರೆ ಯೂಟ್ಯೂಬಲ್ಲಿ ಚೆಕ್ ಮಾಡ್ಬೋದು. ನಾನು ಹೊಸ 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 ಕಲೆಕ್ಷನ್ ತಗೊಂಡು ಬರ್ತೀನಿ. ಯಾಕಂದ್ರೆ ನ್ಯೂ ಕಸ್ಟಮರ್ಗೆ ಬೆಸ್ಟ್ ಆಪ್ಷನ್ ಕೊಡ್ಬೇಕಂದ್ರೆ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ರೇಟಲ್ಲಿ ಇವೆಲ್ಲ ಕಲೆಕ್ಷನ್ ಸಿಗ್ತಿಲ್ಲ. ಮಾತ್ರ ಓನ್ಲಿ ನಿಮಗೆ ಇಲ್ಲಿ 175 ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದೆ ಡ್ರೆಸ್ ಅನ್ನಿ. ಡ್ರೆಸ್ ಮೆಟೀರಿಯಲ್ ಅಲ್ಲಿ 3 ಪೀಸ್ ಕಾನ್ಸೆಪ್ಟಲ್ಲಿ ಲೇಟ್ ಮಾಡ್ಬೋದು. ಇವಾಗ ಈ ಥರ ನಾನು ಕಲೆಕ್ಷನ್ ತೋರಿಸ್ತೀನಿ ನಿಮಗೆ. ಫ್ಯಾನ್ಸಿ ಫ್ಯಾನ್ಸಿ ಕಲೆಕ್ಷನ್ಗಳು ಈ ಥರ ನಿಮಗೆ ಟೋಟಲ್ ವರ್ಕ್ ಐಟಮ್ ಬೇಕಾದರೆ ಈ ಥರ ನಿಮಗೆ ಫ್ಲಾಜೋ ಅಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಕೆಳಗಲ್ಲಿ ಬಾಟಮ್ ಕೆಳಗಲ್ಲಿ ಈ ಥರ ನಿಮಗೆ ಟೋಟಲ್ ವರ್ಕ್ ಅನ್ನು ಬರುತ್ತೆ. ಕಾನ್ಸೆಪ್ಟ್ ನೋಡ್ತೀನಿ ಅಂದರೆ ಈ ಥರ ಯೂನಿಕ್ ಯೂನಿಕ್ ಡಿಸೈನ್ಸು. ದುಪಟ್ಟ ನೋಡ್ತೀರಾ ಅಂದರೆ ದುಪಟ್ಟ ಬಿ ನೋಡಿ, ಟೋಟಲ್ ನಿಮಗೆ ಈ ಥರ ವರ್ಕ್ ಅನ್ನೋದು ಬರ್ಬೋದು. ಫ್ರೆಂಡ್ಸ್, ನಾನು ಕೇಳ್ತೀನಿ ಈ ಥರ ಕಲೆಕ್ಷನ್ ಇಟ್ಕೋರಿ. ಯಾಕಂದರೆ ಇವಾಗ ರಂಜಾನಲ್ಲಿ ನಾನು ಕೇಳ್ತೀನಿ ಕಲೆಕ್ಷನ್ ಐತೆ ಹೊಸ ಹೊಸ ಬಂದು ಈ ಸ್ಕ್ರೀನ್ ಶಾಟ್ ತಗೊಳ್ಬೋದು. ಈ ಸ್ಕ್ರೀನ್ ಶಾಟ್ ತಗೋರಿ, ಎಲ್ಲರಿಗೂ ನಿಮಗೆ ವಾಟ್ಸಪ್ PDF file ಇಲ್ಲಿಗೆ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ವೆರೈಟಿ ನೋಡ್ತೀರಾ ಅಂದರೆ ಕಟ್ ವರ್ಕ್ ಬೋರ್ಡರಲ್ಲಿ ಯೂನಿಕ್ ಡಿಸೈನ್ಸ್ ಬಂದು ಎಲ್ಲ ಕಸ್ಟಮರ್ಗೆ ಡಿಮ್ಯಾಂಡ್ ಕೇಸ್ಕೊಂತೇವ ಈ ಥರ ಕಲೆಕ್ಷನ್. ಜಿಮ್ಮಿಚು ಫ್ಯಾಬ್ರಿಕಲ್ಲಿ ನೋಡ್ತೀರಾ ಅಂದರೆ ಈ ಥರ ನೋಡಿ, ಟೋಟಲ್ ನಿಮಗೆ ರಂಜಾನ್ ಈದ್ ಕಲೆಕ್ಷನ್ ಅವೇ ಈ ಥರ ಇದೆ. ಕಸ್ಟಮರ್ದು ಡಿಮ್ಯಾಂಡ್ ಕೇಸ್ಕೊಂತೀರಾ. ಟೋಟಲ್ ನಿಮಗೆ ಜಿಮ್ಮಿಚು ಫ್ಯಾಬ್ರಿಕಲ್ಲಿ ಟೋಟಲ್ ನಿಮಗೆ ಲೆಂತ್ ಅನ್ನೋದು ಫುಲ್ ಬರುತ್ತೆ, 3 ಪೀಸ್ ಬರುತ್ತೆ. ಈ ಥರ ನಿಮಗೆ ದುಪಟ್ಟ ನೋಡ್ತೀರಾ ಅಂದರೆ ದುಪಟ್ಟ ಬಿ ನಿಮಗೆ ಫ್ಯಾನ್ಸಿ ದುಪಟ್ಟ ವರ್ಕ್ ಕಲೆಕ್ಷನಲ್ಲಿ ಈ ಸ್ಕ್ರೀನ್ ಶಾಟ್ ತೊಗೊಳ್ಬೋದು. ಇದ್ದಾಗೆ ನಿಮಗೆ ಕಲರ್ ಆಪ್ಷನ್ ನಾನು ಕೇಸ್ಕೊಂಡಲ್ಲ, ಕಲರ್ ಆಪ್ಷನ್ ಇದ್ದಾಗೆ 4 ಬರುತ್ತೆ. ಆಪ್ಷನ್ ಅದು ನಿಮಗೆ ಡಿಫ್ರೆಂಟ್ ಬರುತ್ತೆ. ಸೈಜ್ ನಾನು ಕೇಳ್ತೀನಲ್ಲ ನಿಮಗೆ ಟೋಟಲ್ XXXL ಇಲ್ಲಿಗೆ ಟೋಟಲ್ ನಿಮಗೆ ಲೆಂತ್ ಬರುತ್ತೆ. ನೋ ಏನು ಇಶ್ಯೂ ಬರ್ತಿಲ್ಲ, ಫುಲ್ ಕಂಫರ್ಟಬಲ್ ಇರ್ತದೆ. ಕ್ವಾಲಿಟಿ ವೈಸ್ ನಾನು ಕೇಳ್ತೀನಲ್ಲ, ಕ್ವಾಲಿಟಿ the best quality ಅಂತ ಹೇಳ್ತೀನಿ. ವೆರೈಟಿ ನೋಡ್ತೀನಿ ಅಂದರೆ ಇಲ್ಲಿ ನಿಮಗೆ ಟೋಟಲ್ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಕಾನ್ಸೆಪ್ಟ್ ನೋಡಿ. ಯಾಕಂದರೆ ಇಲ್ಲಿ ನಾವು ವೀಕಲ್ಲಿ ನ್ಯೂ ಡಿಸೈನ್ಸ್ ಬರ್ತವೆ. ದುಪಟ್ಟ ನೋಡಿ, ಕಾಂಟ್ರಾಸ್ಟಲ್ಲಿ ನಿಮಗೆ ಡಿಜಿಟಲ್ ದುಪಟ್ಟ ನಾನು ಈ ಥರ ಜೆರಿ ವರ್ಕಲ್ಲಿ ದುಪಟ್ಟ ಪ್ರೊವೈಡ್ ಮಾಡ್ತೀವಿ. ಇಷ್ಟೊಂದು ವೆರೈಟಿ ಇದೆ. ಓನ್ಲಿ ನಾನು ಸ್ಯಾಂಪಲ್ ತೋರಿಸ್ತೀನಿ. ಕಸ್ಟಮರ್ ಈ ಥರ ಲೈವಲ್ಲಿ ವಿಸಿಟ್ ಮಾಡ್ತಿದಾರ. ರಂಜಾನ್ ವೇಗೆ ಎಷ್ಟು ಡಿಮ್ಯಾಂಡ್ ಐತೆ ನಾನು ಕೇಸ್ಕೊಂತೀನಿ. ಈ ಇಯರಲ್ಲಿ 2026 ನಾವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೇವೆ. ಅದು ಒಂದು ಫುಲ್ ಸಪೋರ್ಟ್, ಫುಲ್ ಗೈಡ್ ನಾವು ಕೊಡ್ತೀವಿ. ಫುಲ್ ನಿಮಗೆ ವೆರೈಟಿ ಇರ್ತವೆ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದರೆ ಆರ್ಟಿಕಲ್ ನಾವು ನೋಡ್ತೀರ ಅಂದರೆ ಈ ಥರ ಯೂನಿಕ್ ಯೂನಿಕ್ ಪ್ಯಾಟರ್ನ್ಗಳು, ಫ್ಯಾನ್ಸಿ ಕಲೆಕ್ಷನ್ಗಳು, ಟೋಟಲ್ ವೆರೈಟಿ ಡೈಲಿ ವೇರ್ ಐಟಮ್ಸಲ್ಲಿ ಪಾರ್ಟಿ ವೇರ್ ಇಲ್ಲಿಗೆ ಈ ಥರ ನಿಮಗೆ ಸ್ಯಾಂಪಲ್ಸ್ಗಳು ನೋಡ್ತೀನಿ. ಓನ್ಲಿ ನಿಮಗೆ ಸ್ಯಾಂಪಲ್ ಈ ಥರ ಪಾಕಿಸ್ತಾನಿ ಸೂಟಲ್ಲಿ ಇವಾಗ ಕಾನ್ಸೋಬಲ್ಲಿ ಎಷ್ಟು ಡಿಮ್ಯಾಂಡ್ ಕಲೆಕ್ಷನ್ ಅವೆ ಈ ಥರ ನೋಡಿ. ಕಾಟನ್ ಮೆಟೀರಿಯಲ್ ಬೇಕಂದರೆ ಈ ಥರ ನಿಮಗೆ ಕಾಟನ್ ಮೆಟೀರಿಯಲ್ ಅದು ಅವೈಲೇಬಲ್ಗೆ ಐತೆ. ಯಾವ ಥರ ಕಲೆಕ್ಷನ್ ಬೇಕಾದರೂ ಆ ಥರ ಕಲೆಕ್ಷನ್ ಎಲ್ಲದು ನಿಮಗೆ ಈ ಥರ ಫುಲ್ ಹೆವಿ ಕಾನ್ಸೋಬಲ್ಲಿ ವೆರೈಟಿ ಬೇಕಂದರೆ ಇಲ್ಲಿ ನಿಮಗೆ ಟೋಟಲ್ ಆರ್ಗೆಂಜಾ ಫ್ಯಾಬ್ರಿಕಲ್ಲಿ ಕಟ್ ವರ್ಕ್ ಬೋರ್ಡರಲ್ಲಿ ಬರುತ್ತೆ. ಆ್ಯಂಡ್ ಈ ಥರ ನೋಡಿ ಶರಾರ ಗರಾರ ಅಂತಾರಲ್ಲ ಆ ಥರ ಕಲೆಕ್ಷನ್ ಇವೆ. ಈ ಟೋಟಲ್ ನಿಮಗೆ ಫ್ರಂಟಲ್ಲಿ ವರ್ಕ್ ಐತೆ, ಬ್ಯಾಕ್ ಸೈಡ್ ಬಿ ವರ್ಕ್ ಐತೆ. ಅದು ಫುಲ್ಲು ಈ ಥರ ನಿಮಗೆ ಬರುತ್ತೆ. ಈ ಥರ ನಿಮಗೆ ಹೆವಿ ದುಪಟ್ಟ ಕಾನ್ಸೋಬಲ್ಲಿ ಈ ಥರ ನಿಮಗೆ ಡಮ್ಮಿಯಲ್ಲಿ ಯಾವ ಥರ ಕಲೆಕ್ಷನ್ ಬೇಕಾದರೂ ಆ ಥರ ಕಲೆಕ್ಷನ್ ನಾನು ಕರ್ನಾಟಕ ಎಲ್ಲಿ ಇವಾಗ ಬ್ಯಾಂಗ್ಳೂರ್, ಮೈಸೂರು, ಇಲ್ಲಿಗೆ ನಿಮಗೆ ಚಿಕ್ಕಪೇಟೆಯಲ್ಲಿ, ಗುಲ್ಬರ್ಗ ಟೋಟಲ್ ಮಾಲ್ ಅನ್ನೋದು ಡಿಸ್ಪ್ಯಾಚ್ ಅನ್ನೋದು ಸರ್ಕಲ್ ಅನ್ನೋದು ಪರ್ಚೇಸ್ ಮಾಡ್ಬೋದು. ಆಲ್ ಓವರ್ ಇಂಡಿಯಾ ಇಲ್ಲಿಗೆ Delhi, Kolkata, all over India ಇಲ್ಲಿ ನಿಮಗೆ ಪರ್ಚೇಸ್ ಮಾಡ್ತೀರಾ ಲೈವಲ್ಲಿ. ನೂರ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ನಾನು ಕೇಳ್ತೀನಿ. Aruna Textile of India the biggest wholesale ರೇಟಲ್ಲಿ ಇವರಿಗೆ ಪ್ರೊವೈಡ್ ಮಾಡ್ತೇವೆ. ಈ ಥರ ನಿಮಗೆ ಬಿ ಲೈವಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನಲ್ಲಿ ಕೊಡ್ತೀನಿ ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ ಎಲ್ಲರಿಗೆ ನಮಸ್ಕಾರ.